ಓನ ಕಂದ? ಅದು ಬಜ್ಜಿ ಕುಡಿತದ, ಅದು ಬೊಮ್ಮೆ ಅಲ್ಲ ಮಗ್ನೆ. ಯಾಕಮ್ಮ, ಏನಾಯ್ತು? ಹಾ ಚಿನಿ, ನೇಹ ಪುಟ್ಟಿ, ಯಾಕೆ ಅಳ್ತಾ ಇರೋದು ನೀನು? ಅಯ್ಯೋ, ಏನಾಯ್ತಮ್ಮ? ಓ ಗೀತಕ್ಕ, ಯಾವಾಗ ಬಂದೆ? ಹಾಂ, ಇವಾಗ ಬಂದೆ. ಯಾಕ ಮನೆ ಅಕ್ಕ ಅಳ್ತಾ ಇರೋದು ನೀನು? ಅಕ್ಕ ಅಳ್ತಾ ಇರೋದು ನೀನು? ಅಲ್ವಾ, ಸುಮ್ಮನೆ ಭಯ ಪಡ್ಬಾರ್ದು. ನಾನಿದ್ದೀನಲ್ಲ, ನಾನಿದ್ದೀನಲ್ಲ ಅಮ್ಮ. ಅಕ್ಕ, ಕೂತ್ಕಕ್ಕ, ಕೂತ್ಕ. ನಾನು ಮನೆಗೆ ನಾನು ಎಲ್ಲ ಕೂತ್ಕೊಬೇಕು, ಎಲ್ಲಿ ನಿಂತ್ಕೊಬೇಕು ಅನ್ನೋದು ತಿಳಿದೆ. ಏನು ಬರ ದರ್ಬಾರ ಮಾಡ್ತಾ ಇದೀಯಾ? ಅಯ್ಯೋ, ನಾನೇನು ದರ್ಬಾರ ಮಾಡ್ಲಕ್ಕ, ಅಡುಗೆ ಮಾಡ್ತಾ ಇದ್ದೀನಿ. ಹ್ಞೂ, ಕೂತ್ಕಕ್ಕ. ಯಾಕಕ್ಕ ಇಷ್ಟರಿಂದ ಬರಿಲ್ಲ? ಹಿಂಗೆ ಬರೋಕ್ಕಾಗಿಲ್ಲ, ನಮ್ಮ ಅಮ್ಮನ ಮನೆಗೆ ಹೋಗಿದ್ನಲ್ಲ ಅದಕ್ಕೆ. ಅಲ್ಲ, ಅವತ್ತು ನಾನು ಕೂಗ್ತಾ ಇದ್ರೆ ಓಡೇ ಹೋಗ್ಬಿಟ್ಟಲ್ಲ, ಎತ್ತದಕ್ಕ ನೀನು? ನಮ್ಮ ಅಮ್ಮನ ಮನೆಗೆ ಹೋದ್ನಿ, ಇನ್ನೆಲ್ಲಿಗೆ ಹೋಗ್ಲಿ? ಅಲ್ಲಕ್ಕ, ಮಗು ನಂಗೆ ಹೊಡೆದ್ಬಿಟ್ಟು ಹೋಗಿದ್ಯಲ್ಲ ನೀನು. ಹಾಂ, ಡಾಕ್ಟ್ರು ನೋಡಿದ ತಕ್ಷಣ ಮಗು ಉಳಿಯೋದೇ ಕಷ್ಟ ಅಂತ ಹೇಳ್ಬಿಟ್ರು. ನಮ್ಗೆಲ್ಲ ದಿಗ್ಲೆತ್ಕೊಂಡ್ಬಿಡ್ತು. ನಮ್ಮ ಯಜಮಾನ್ ಕೋಪ ಬಂದ್ಬಿಡ್ತು. ಪೊಲೀಸವ್ರನ್ನ ಕರ್ಕೊಂಡು ನಿಮ್ಮ ಮನೆ ಹತ್ರಕ್ಕೆ ಬಂದಿದ್ದಂತೆ. ಇವಾಗ ಏನಾಗುತ್ತೆ? ಚೆನ್ನಾಗಿ ಅವಳಲ್ಲ? ಹಾಂ, ಚೆನ್ನಾಗಿ ಅವಳೆ. ನಾವು ಯಾಕೇನು ಮೋಸ ಮಾಡಿಲ್ಲ, ದೇವ್ರು ನಮ್ಗೆ ಒಳ್ಳೇದೇ ಮಾಡಿದ್ನ. ಆದ್ರೂ ನೀನು ಮಾಡಿದ್ದು ತಪ್ಪೇ ಅಕ್ಕ. ನಿನ್ನ ಹತ್ರ ನಾನು ಪಾಠ ಹೇಳ್ಸ್ಕೊಬೇಕಾಗಿಲ್ಲ. ನಿನಗೆ ಪಾಠ ಹೇಳೋಷ್ಟು ದೊಡ್ಡೋಳು ನಾನಲ್ಲಕ್ಕ. ಅಳ್ಬಾರ್ದು, ಸುಮ್ಮನೆ ಇರಮ್ಮ. ಆಕಮ್ಮ ಅಳ್ತಾ ಇರೋದು ನೀನ? ಆಕ ಅಳ್ತಾ ಇರೋದು ನೀನ? ಹಾ?
ಅಲ್ಲ, ನಾನೇನು ರಾಕ್ಷಸಿನ? ನೋಡ್ದಂಗೆ ಅವಳು ಅಳೋದ? ನೀನು ಹೊಡೆದಿದ್ದಲ್ಲಕ್ಕ, ಅದಕ್ಕೆ ನೀನು ನೋಡಿದ್ರೆ ದಿಗ್ಲು. ನೀನು ಸುದ್ದಿ ಎತ್ತಿದ್ರೆ ಸಾಕು ಅಳೋಳು. ನಾನೇನು ಕೊಡಿಲಿ? ನೀನು ಹೊಡಿದ್ರೇನೆ ಕಿವಾಗ ಮುಖಗ ರಕ್ತ ಬಂತೇನಕ್ಕ? ಹಾಂ, ಎತ್ತದ ನಮ್ಮ ಯಜಮಾನ ತಾತದಕ್ಕೆ ಹೋಗಕ್ಕ ಇವಾಗ ಹೋಗ ಬಂದಿರ್ಬೇಕು. ಕುರಿಗಳಲ್ಲೇ? ಕುರಿಗಳ ಇಲ್ಲ, ಮಾರ್ಬಿಟ್ರಿ. ಹಂಗಾದ್ರೆ ಕುರಿಗೆ ಮೇಯ್ಸಕ್ ನೀನು ಹೋಗಲ್ಲೇನು? ಇಲ್ಲ ಇಲ್ಲ, ಹೋಗಲ್ಲ. ಮಗು ನೋಡ್ಕೊಂಡು ಮನೆಗೆ ಇರೋದು ಆರಾಮ್ಗ. ಹ್ಞೂ, ಪುಣ್ಯ ಬಿಡು. ಹ್ಞೂ, ಕುರಿಗೆ ಮೇಯ್ಸ್ಕೊಂಡು ಅಲ್ಲಿ ಇಲ್ಲಿ ಬಿಸ್ಲಾಗ ತಿರುಗ್ತಾ ಇದ್ದೆ, ಇವಾಗ ರಾಣಿ ಆಗೋಗಿದ್ಯಾ? ಇಲ್ಲಿ ಮಗು ನೋಡ್ಕೊಳೋರಿಲ್ಲ, ಇನ್ನೇನು ಮಾಡಕತ್ತದಕ್ಕ? ಮಗು ನೋಡ್ಕೊಬೇಕಲ್ಲ. ನೋಡ್ಕೊ ನೋಡ್ಕೊ, ಸೀಮೆಗಿಲ್ದು ಮಗು ಹುಟ್ಟದೆ, ಸೀಮೆಗಿಲ್ದಿದ್ದ ಆವಾಗಿಲ್ದಿತ್ತು ಯಾವುದೋ ಒಂದು ಹುಟ್ಟದಲ್ಲ, ಅದು ನೋಡ್ಕೊಬೇಕಲ್ಲ ನಾವ. ಇಲ್ಲ ಸುಮ್ಮನೆ ಮಗನೇ, ನಾನು ಇದ್ದೀನಲ್ಲಮ್ಮ. ನಿನ್ನೇನಾದ್ರೂ ಹೊಡೆದ್ರೆ ಹೊಡೆದು ಬಿಸಾಕ್ಬಿಡ್ತೀನಿ ಕೋಲಾಗ, ಡಮ್ ಡಮ್ ಅಂತ ಆಗ್ಬಿಡ್ತೀನಿ, ಚೆನ್ನಾಗಿ ಹೊಡೆದಾಕ್ಬಿಡ್ತೀನಿ ರಕ್ತ ಬರಂಗೆ. ನೀನು ಭಯನೇ ಪಡಬಾರ್ದು. ಹೆಂಗೆಲ್ಲ ಡಮ್ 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 ಅಂತ ಹೊಡೆದಾಕ್ಬಿಡ್ತೀನಿ ಕೋಲ್ ಎತ್ಕೊಂಡು. ಹ್ಞೂ, ಕೋಲ್ ಎತ್ಕೊಂಡು ದಬ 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 ಅಂತ ಬಾಡ್ಸಾಕ್ಬಿಡ್ತೀನಿ. ಯಾರನ ನನ್ನ ಮಗುನ ಮುಟ್ಟಿದ್ರೆ ಸಾಕು, ಕೋಲ್ ಎತ್ಕೊಂಡು ಓಡಿಸ್ಕೊಂಡು ಹೋಗ್ಬಿಡ್ತೀನಿ. ಊರು ಬಿಟ್ಟ ಓಡೋಗ್ಬಿಡ್ಬೇಕು. ನನ್ನ ಮಗು ನಗ್ನಗ್ತಾ ಇರಬೇಕು. ಯಾರ ನನ್ನ ಮಗುನ ಮುಟ್ಟೋದು? ಯಾವಳ ಅವಳು ಮುಟ್ಟೋಳು ಬೋಸುಡಿ? ಕೈ ಕಾಲು ಲೊಟ್ ಲೊಟ್ ಅಂತ ತಿರ್ಗಿಸ್ಬಿಡ್ತೀನಿ. ಅದೇ ಅದೇ, ನಚ್ಚು ನಚ್ಚು ಅಂತ ತಿರ್ಸ್ಬಿಡೋದು. ಹ್ಞೂ, ಅಳ್ಬಾರ್ದು ಅಳ್ಬಾರ್ದಮ್ಮ, ನನ್ನ ಮುದ್ದು ಬಂಗಾರಮ್ಮ. ಹಾಂ, ಇಂಥ ಕ್ರಿಮಿ ಕೀಟಗಳನ್ನೆಲ್ಲ ಬೆಂಕಿ ಇಕ್ಕಿ ಸುಟ್ಟಾಕ್ಬಿಡ್ಬೇಕು. ಹ್ಞೂ, ಅದೇನೇ ಹಂಗೆ ಹೇಳ್ತಾ ಇದೀಯಾ? ಅಯ್ಯೋ, ಮಗುಗೆ ಧೈರ್ಯ ಹೇಳ್ತಾ ಇದ್ದೀನಕ್ಕ. ಏನು ಹೇಳಿ ನಾನು? ಹಾಂ, ಮಗುಗೆ ಧೈರ್ಯ ಹೇಳ್ತಾ ಇದ್ದೀನಿ. ಹೇಳಕ್ಕಂತನ ಅದು ಹಸುಕಂತನ ಅದಕ್ಕೆ ಏನು ತಿಳಿತದೆ? ಏನು ತಿಳಿಯೋದೇ ಇಲ್ಲ ನಿನ್ನ ಮಗಳ್ಕ. ಏನಕ್ಕ ಇಲ್ಲೇ ಇರ್ಬೇಕಂತ ಬಂದಿದ್ಯಾ ಅಥವಾ ಏನೋ ಬಟ್ಟೆ ಬರೆ ಏನೋ ಎತ್ಕೊಂಡು ಹೋಗಕ್ಕೆ ಬಂದಿದ್ಯಾ? ಬಟ್ಟೆ ಬರೆ ಒಡವೆ ದುಡ್ಡು ಎಲ್ಲ ಎತ್ಕೊಂಡು ಹೋಗಕ್ಕೆ ಬಂದಿದ್ದೀನಿ. ನಂದೇನು ಒಡವೆ ಇಲ್ಲ? ಅದೇ ಅದೇ, ಇಲ್ಲ ಅಂತೇನಿಲ್ಲ, ಕೊಡ್ಬೇಕಲ್ಲ ನಮ್ಮ ಯಜಮಾನ. ಯಾಕೆ ಕೊಡಲ್ಲ? ಯಾಕೆ ಕೊಡಲ್ಲ ಹೇಳೋ? ನಮ್ಮ ಅಮ್ಮನ್ ಕೊಟ್ಟಿರೋ ಒಡವೆ ಮಗು ಕಾತವೆ, ಹೆಣ್ಮಗು ಅದೇ, ಒಡವೆನೂ ಕೊಡಲ್ಲ ಏನು ಕೊಡಲ್ಲ ಅಂತ ಇದ್ನು. ಇದೇ ನನ್ನ ಹೊಟ್ಟೆ ಗುಟ್ಟದೇನಾ? ನನ್ನ ಹೊಟ್ಟೆ ಗುಟ್ಟದ? ಇದಕ್ಕೆ ಕೊಡ್ಲಿ ನಾನು ಒಡವೆ? ನಂಗೇನು ಗಾಸರನಾ? ಇದ್ರೊಳಗೆ ಚೆನ್ನಾಗಿ ಹೇಳ್ತಾ ಇದೆಯಲ್ಲ. ಅದೇನೋಕ ಹಂಗಾದ್ರೆ ನಿಮ್ಮ ಇಷ್ಟ. ಹ್ಞೂ, ನೀವು ಗಂಡ ಹೆಂಡತಿ ಇಷ್ಟ, ನಂಗೇನು ತಿಳಿದು. ನಂಗೆ ಕೂಡ ಹಂಗನ್ನು, ನೀವು ಕೂಡ ಅನ್ನೆ ಅಷ್ಟೇ. ಇವಾಗ ತಿರ್ಗಿ ಅನ್ಕಕ್ಕ ಊರ್ಗೆ ಹೋಗೋದು, ಇಲ್ಲೇ ಇರಕ್ಕ. ಇರೋದು ಬಿಡೋದು ನನ್ನ ಇಷ್ಟ ಆಯ್ತಾ? ನೀವೇನು ಹೇಳ್ಬೇಕಾಗಿಲ್ಲ ನಂಕ. ಆಯ್ತಕ್ಕ, ಮಗು ಮಲ್ಕೊಂಡದೆ, ನನ್ನ ಕೆಲಸ ನಾನು ಓದ್ತೀನಿ, ಇಲ್ಲೇ ಕೂತ್ಕೊಂಡಿರು. ಲೇ ಸಿದ್ದಿ, ಹಾ ಮಗು ನಿದ್ದೋಗ್ಬಿಟ್ಟವಳೆ, ಹೋಗಿ ಮಲ್ಸೋಗುವ. ಹ್ಞೂ, ಮಲಗಿಸ್ತೀನಿ ನೋಡಲ್ಲ ಯಾರು ಬಂದವ್ರೆ. ಓಹೋ, ಏನಪ್ಪ ಇದು ಹೊಸ ಮನೆ ಸಾಕು ಬಿಡ್ತದೆ. ಇನ್ನಂತೂ ನೆಮ್ಮದಿನೇ ಇಲ್ಲ ಬಿಡು. ಹ್ಞೂ, ನೆಮ್ಮದಿನೇ ಇಲ್ಲ ಇನ್ನ. ಹೋಯ್ತು ನೆಮ್ಮದಿ. ಏನಕ್ಕೆ ಬಂದಿರೋದು? ಏನಕ್ಕೆ ಬಂದಿರೋದು? ನೋಡ, ಆಗಿದ್ದಾಗೋಯ್ತು, ಏನು ಮಾಡೋಕ್ಕಾಗಲ್ಲ. ನಾನೇನು ಹೊಡಿಬೇಕಂತ ಹೊಡಿಲ್ಲ ಮಗುನ, ಹೊಡಿಬೇಕಂತ ಹೊಡಿಲ್ಲ, ಆದ್ರೂ ಹೊಡೆದಲ್ಲ ಮಗು ಕಿವ್ಯಾಗ ರಕ್ತ ಬಂದಲ್ಲ. ಅದೆಲ್ಲ ಕತೆ ಬಿಡು. ಇವಾಗ ಬಂದಿರೋದೇನಕ್ಕಂತೇಳು. ನಾನು ನಿಂಗೆ ಮೊದಲೇ ಏನ್ರು, ನನಗಿಲ್ಲಿರೋದಕ್ಕೂ ನೀನು ಕೇಳಬೇಕಾಗಿಲ್ಲ ಯಾಕೆ ಬಂದೆ ಅಂತ. ಮೊದಲೇ ಅಂದ್ರು ಮೊದಲೇ ಅಂದ್ರ ಆಗಿರ್ಬೇಕು, ರಾಕ್ಷಸಿ ರೂಪ ತಾಳೋದಲ್ಲ. ನೀನು ಏನಕ್ಕೆ ಬಂದಿರೋದಂತ ಹೇಳು. ಬರಂಗಿಲ್ಲ ನೀನು, ನಾನು ನೋಟಿಸ್ ಕಳ್ಸಿದ್ದೀನಿ ತಾನೇ, ಕೋರ್ಟಾಗಿ ಬಂದು ಮಾತಾಡ್ಬೇಕಾಗಿತ್ತು, ಇಲ್ಲಿಗೇನು ಬಂದಿರೋದು ನೀನು? ನೋಡು, ನೀನು ಯಾವುದು ಒಡವೆ ನಂಗೆ ಮಾಡಿಸ್ಕೊಟ್ಟಿಲ್ಲ. ನಾನು ಈ ಮನೆಗೆ ಬಂಡವಾಳ ಹಾಕಿದ್ದೀನಿ. ನಾನು ಒಡವೆ, ನನ್ನ ದುಡ್ಡು ಇಷ್ಟು ಕೊಟ್ಬಿಡು, ನಾನು ಹೊರಟೋತೀನಿ. ನೀನು ಕೊಡೋವರೆಗೂ ನಾನು ಇಲ್ಲಿಂದ ಹೋಗಲ್ಲ, ಬಾಗ್ಲಾಗನ ಕೂತ್ಕೊಂತೀನಿ. ನಾನು ಮಾತ್ರ ಈ ಊರು ಬಿಟ್ಟು ಹೋಗಲ್ಲ. ನನ್ನ ಒಡವೆ, ನನ್ನ ದುಡ್ಡು ಕೊಡು. ಇಷ್ಟೊಂದು ಚೂರು ಷರತ್ತಿರೋ ನನ್ನ ಒಡವೆ ನಾನು ದುಡ್ಡು ಹಾಕಿಕೊಂಡಿದ್ದೆ ನೀನು? ಯಾಕೆ ಇಕ್ಕೊಂಡಿದ್ದೆ ಹೇಳು? ಕೊಡಬೇಕಾಗಿತ್ತು ನಂಕ. ನನ್ನ ಒಡವೆ ನನ್ನ ದುಡ್ಡಾಗೆ ಜೀವನ ಮಾಡಬೇಕು. ನಿಂಗೆ ನನ್ನ ಗತಿ ಇದ್ರೆ ತಾನೇ? ಗತಿಗೆಟ್ಟೋ ನೀನು. ಲೇ, ನಾಲ್ಗೆ ಬಿಗಿಟ್ ಮಾತಾಡೋ, ಮಾತಾಡಿದ್ದೆ ಅಂದ್ರೆ ಅಲ್ಲುಗಳು ತುರಿಸ್ಬಿಡ್ತೀನಿ. ಏಯ್, ನಾನು ಅದೇ ಹೇಳ್ತಾ ಇರೋದು. ನಿನ್ನ ಹೆಂಡ್ರನ್ನ ನಿನ್ನ ಮಗುನ ಸಾಕಕ್ಕ ನನ್ನ ಒಡವೆ ನನ್ನ ದುಡ್ಡೇ ಬೇಕಲ್ಲ? ಹಾಂ, ಅದಿಲ್ಲ ಅಂದರೆ ನಿನ್ನ ಜೀವನನೇ ನಡೆಯಲ್ಲ. ಅದರಿಂದಲೇ ನಿನ್ನ ಜೀವನ ಮಾಡ್ತಾ ಇರೋದು, ಅದಕ್ಕೆ ನೀನು ಕೊಡ್ತಿರೋದು. ನನ್ನ ಬಟ್ಟೆ ಆಗಲಿ, ನನ್ನ ಒಡವೆ ಆಗಲಿ, ನನ್ನ ದುಡ್ಡಾಗಲಿ, ಈ ಮನೆಗೆ ನಾನು ಏನು ತಂದಿದ್ದೀನಿ ಆ ವಸ್ತುಗಳು ಎಲ್ಲ ಕೊಟ್ಟರೆ ಸರಿ, ಇಲ್ಲ ಅಂತಂದರೆ ನಾನು 10 ಜನ ನ್ಯಾಯ ಸೇರಿಸ್ತೀನಿ. ಅವರೇ ಹೇಳಿ ನನಗೆ ಸೇರಿರೋ ವಸ್ತು ನಾನು ಕೊಡಬೇಕಾ ಕೊಡ್ಕೊಡ್ದು ಅಂತಂದ್ಬಿಟ್ಟು. ಈ ಮನೆಗೆ ನಾನು ದೊಡ್ಡಂತಿ, ನನಗೆ ಇಲ್ದಿರೋ ಮರ್ಯಾದೆ ಅವ್ರಿಗೇನು ಮರ್ಯಾದೆ ಕೊಡ್ತಾ ಇರೋದು ನೀನು? ಯಾವಳ ಅವಳು? ಯಾವಾಗಲೂ ಹೇಳ್ತಾ ಇದ್ದೆ ನೀನು ನಂಗೆ ಮಗು, ನಾನು ನಿಂಗೆ ಮಗು, ನಮ್ಗೆ ಮಕ್ಕಳೇ ಬೇಡ ಅಂತ. ಅರ್ಧರಾತ್ರಿ ಒಳಗೆ ಕತ್ಕೊಯೋ ಕೆಲಸ ಮಾಡಿದ್ಯಾ ನೀನು? ಲೇ, ನೀನು ನಿಮ್ಮ ಅಮ್ಮನ ಮಾಡಿತ್ತು, ನೀನು ನಿಮ್ಮ ಅಮ್ಮನ ಮಾಡಿತ್ತು. ಆ ಚಿಕ್ಕ ಹುಡುಗಿ ನೇತ್ರಕ ಕೊಡಬಾರ್ದು ಹಿಂಸೆ ಕೊಡ್ತಾ ಇದ್ರಿ ನನ್ನ ತಂದೆ ಅವಳಿಗೆ ಕಟ್ಟಬೇಕು ಅಂತ. ನೀವು ಮಾಡಿದ ಅಲ್ಕ ಕೆಲಸಕ್ಕೆ ನಾನು ಇವಳು ಮದುವೆ ಮಾಡ್ಕೊಂಬಂದಿದ್ದು. ಇನ್ನು ಯಾರೇನು ಕಟ್ತಿರೋ, ಇನ್ನ ಏನೇನು ಸಂಬಂಧಕ್ಕೆ ಕಟ್ತಿರೋ ಅಂತ. ನಾನು ಕರೆಕ್ಟಾಗಿ ಇದ್ನಿ, ನೀನು ನಿಮ್ಮ ಅಮ್ಮನ ದಾರಿ ತಪ್ಪಿಸಿದ್ರಿ ನನ್ನ. ನೋಡ, ಆಗಿದ್ದಾಗೋಯ್ತು. ನಮ್ಗೊಂದು ಮಗುನಾಗದೆ ಅವಳು ನನ್ನ ಹೆಂಡ್ತಿ. ನಮ್ಮ ಸುದ್ದಿಗೆ ನೀನು ಬರಬೇಡ, ನಿಮ್ಮ ಸುದ್ದಿಗೆ ನಾವು ಬರಲ್ಲ. ನನ್ನ ಪಾಡಕ್ಕೆ ನಾನು ಇದ್ದೋನ್ನ ಅಮ್ಮನು ಮಗಳು ಸೇರಿ ದಾರಿ ತಪ್ಪಿಸ್ಬಿಟ್ಟು ಇವತ್ತು ಬಂದು ನನ್ನ ಪ್ರಶ್ನೆಗಳು ಕೇಳ್ತಾ ಇದೀಯಾ? ನೀನು ಒಬ್ಬಳೆಲ್ಲ ಮಾತಾಡೋದು ಕಲ್ತಿರೋದು, ನಾನು ಕಲಿತಾ ಇದ್ದೀನಿ ಮಾತಾಡೋದು. ಅನ್ನಿ ಹತ್ರ ಮನೆಗೆ ಕಳ್ಸೋದು, ಬಾಕ್ಲು ಹಾಕೋದು, ಏನು ಇವೆಲ್ಲ ಚೇಷ್ಟೆಗಳು? ಹಾಂ, ನಾನಾಗಾಲ ಇವಳನ್ನ ಮದುವೆ ಮಾಡ್ಕೊಂಡ್ ಬಂದಿಲ್ಲ ಅಂತಂದ್ರೆ ಇನ್ನೂ ಅದೇನೋ ನಾಟಕ ಆಡಿರೋಳು ಅಮ್ಮನು ಮಗಳು. ಹಾಂ, ಇವಾಗ ಅದೆಲ್ಲ ಕತೆ ಬೇಡ. ನಾನು ಒಡವೆ, ನನ್ನ ದುಡ್ಡು ನನಗೆ ಕೊಟ್ಬಿಡು, ನಾನು ಹೊರಟೋತೀನಿ. ನನಗೆ ಬೇಕಾಗಿಲ್ಲ ನಿನ್ನ ಸಂಬಂಧ. ನನಗೂ ಅಷ್ಟೇ ನಿನ್ನ ಸಂಬಂಧ ಬೇಕಾಗಿಲ್ಲ. ನೀನು ಎಂಥ ಮೋಸ್ಗಾರನು, ಮೋಸ್ಗಾರನು ನೀನು. ಥ್ವಾ, ತೆಗೆದು ಕಾಪಾಡ ಕೊಟ್ಟಿದ್ದೀನಂದ್ರೆ ಹೆಂಗಿರ್ಬೇಕಾ? ಮಾನವಾಗಿದ್ದೋ ನಾ ದಾರಿ ತಪ್ಪಿಸಿದ್ದ ಅಮ್ಮನು ಮಗಳು. ನಾನು ಕೇಳ್ತಾ ಇದೆಯಾ ಮೋಸ್ಗಾರನು ಅಂತ? ಮವ ಮವ ಕೊಟ್ಬಿಡು, ಕೊಟ್ಬಿಡು ಒಡವೆ ದುಡ್ಡು. ನೋಡ, ನಾವು ಕಷ್ಟಪಟ್ಟು ಸಂಪಾದನೆ ಮಾಡೋಣ. ಈ ಸಣ್ಣ ಮಾತುಗಳು ಬೇಕಾಗಿಲ್ಲ ನಮ್ಕ. ಇಲ್ಲ ಮನೆಗೆ ಇರಂಗಿದ್ರೆ ಇದ್ಬಿಡ್ಲಿ ಆಯ್ತಾ, ಇಬ್ರು ಅನುಸರಿಸ್ಕೊಂಡು ಹೋಗ್ತೀರಿ. ಇಲ್ಲ ದುಡ್ಡು ಒಡವೆ ಕೊಟ್ಬಿಡು. ಇಲ್ಲೇ ಸಿದ್ದೆ, ಇವಳು ನನ್ನ ಮನೆಗೆ ಇರಂಗಿಲ್ಲ. ಇರಂಗಿಲ್ಲ ಅಂತಂದ್ರೆ ದುಡ್ಡು ಒಡವೆ ಕೊಡ. ಮುಂದುವರಿಯುವುದು.